ಹೇಳೋದಾಟ ಕೇಳೋದಾಟ ಹೇಳಿದ್ದು ಕೇಳಿ ಸುಖಿ ಪರು ಕೇಳಾಗ ಗುರು ಹೇಳಿಕೆ ಬೀಳ್ತಾರೆ ನಮಗೆ.
ಮತ್ತೆ ಈಗ ದಾಸೋಹದೊಳಗೂ ಹೇಳ್ತಾರಲ್ಲ, ಜ್ಞಾನ ಮಣಜೆ ಆತ್ಮಜ್ಞಾನ.
ಆತ್ಮನ ಆತ್ಮ ಹೇಳ್ಕೊತಾರೆ, ಆತ್ಮ ಹೇಳ್ಕೊತಾರೆ. ಅದರ ಹೇಳಿ ನಾವು ಅರ್ಥ. ಆತ್ಮದೇನು? ಅಹಂಕಾರ. ಅಹಂಕಾರ. ಅಂತಃಕರಣ, ಮನ, ಬುದ್ಧಿ, ಚಿತ್ತ, ಅಹಂಕಾರ.
ಅಹಂಕಾರ, ಹಾ.
ಇದು ಅಹಂಕಾರನ ಆತ್ಮ. ಅದು ಅಹಂಕಾರನ ತನಕ ನಾವು ಒಪ್ಪಿಬಿಟ್ಟಿಲ್ಲ ಅದು. ಆಮೇಲೆ ನಾ ಹೋಗ್ಬೇಕು, ನೀ ಬರ್ಬೇಕು, ನಾನು ಇಲ್ಲ ಹೋಗು, ನೀನು ಇಲ್ಲ ಹೋಗು, ನಡಿ. ತಾನೇ ತಾನು ಅದು ನಾನು
ಇನ್ನೇನು ಇನ್ನೇನು.
ನೀನು ತನ್ನಂತೆ ಸರ್ವಜೀವ ಇನ್ನೇನು. ಅಭ್ಯಾಸ ಮಾಡಿ ಹಾಗೆ ನಿಮಗೆ ಸಾಧ್ಯತೆ. ನಾವು ನಾ ಹೇಳ ನಾವು
ಅಭ್ಯಾಸದಿಂದ ಜ್ಞಾನ ಆಗ್ತದಂತ ಏನಿಲ್ರಿಪ್ಪ.
ಆ ಅಭ್ಯಾಸ ಎದರ ಅಭ್ಯಾಸ? ಅಲೌಕಿಕ ಜ್ಞಾನ.
ಅಲೌಕಿಕ ಜ್ಞಾನ.
ಆ ಲೌಕಿಕ ಜ್ಞಾನ. ಈ ಲೌಕಿಕ ಜ್ಞಾನ ಯಾವುದು? ಅಲೌಕಿಕ ಜ್ಞಾನ, ಇಂದ್ರಿಯಾತೀತ ಜ್ಞಾನ. ಎಲ್ಲ ಇಂದ್ರಿಯ ಸತ್ತಾಗ್ತವೆ. ಹಾಂ, ಕಿವಿ ಕೇಳಲ್ಲ, ಕಣ್ಣು ನೋಡಂಗಿಲ್ಲ, ಕಣ್ಣು ಇದ್ದು ಕಣ್ಣು ಇದ್ದಂಗಿರ್ಬೇಕು, ಕಣ್ಣಿನ ಕೆಳಗೆ ಮಾತು ಇದ್ದು ಮಾತಾಡಬೇಕು, ಮಾತಿನ ಕೇಳಬೇಕು ಎಲ್ಲ.
ದೇಹ ಇದ್ದು ದೇಹ ಇಲ್ಲ, ದೇಹ ಇದ್ದು ದೇಹ ಇಲ್ಲ.
ಇವೆಲ್ಲ ಅದೆಲ್ಲ ಸಾಧನ ಇದೆ. ಈ ಸಂಪತ್ತೇನು ನಮ್ಮ ಕತೆ ಸಾವುಕಾರ ಸಣ್ಣ ದಯವಿಟ್ಟು ಸಣ್ಣ ಸಾಗ ಮಂತ್ರಿ.
ಹಾ, ಹೌದು, ದೇಹ ಹೋಯ್ತಲ್ಲ.
ಏನು ಬೇಕಾಗಿತ್ತು ಅವನ ಆಸ್ತಿ ತಾಬೇಕು ಎಲ್ಲ ಬಿಟ್ಟು ಹೋಗ್ಬಿಡ್ತು. ದೆವ್ವ ಆಗತ್ತು ಮಾತ್ರ ಅದು ಬರ್ತದೆ ಯಾರಿಗೂ.
ವಾಸನಾದ ಮೇಲೆ ಅಲ್ಲ, ವಾಸನಾದ ಮೇಲೆ ಅಲ್ಲ.
ವಾಸನೆ ವಾಸನೆ ಏನು ಭಾಳ ಭಾಳ ಬೇಕಾದ್ರೆ ಬೇಕಾದ್ರೆ ನಮಗೂ ಬೇಕಾಯ್ತದೆ, ನಿಮಗೂ ಬೇಕಾಯ್ತು, ಬೇಕಾಗಿ ಮಾತಾಡಬೇಕು.
ಇಲ್ಲ, ನಮಗ್ ಬೇಕಾಗ್ಯದ್ರಿ ಅದು.
ನಮಗೂ ಬೇಕಾ, ನಮಗೂ ಬೇಕಾಯ್ತು, ನಾವು ಮಾಡ್ಯಾವ. ಮುಗಿತೈತೆ ನಿಮಗೆ. ನಮ್ಮ ಇನ್ನೊಂದು ಹೇಳ್ತೀನಿ, ಹ್ಯಾಂಗೆ ಬರ್ತದೆ ಬರ್ತದೆ. ಹಂಗೆ ಹಿಂಗೆ ಅಂತಿಲ್ಲ.
ಬರ್ಬೋದು.
ತನ್ನ ಕೆಲಸ ಮಾಡ್ತಾರೆ.
ಮಾಡುತ್ತೆ.
ಆಸೆ ಐತೆ.
ಆಸೆ ಐತಿ.
ಸಂಕಲ್ಪ ಇದೆ ಅಲ್ಲಿ.
ಸಂಕಲ್ಪ.
ಸಂಕಲ್ಪ ಮಾಡಿದರೆ ನಾ ಬಂದೇ ಬರ್ತೀನಿ ಅಂತ.
ಸಂಕಲ್ಪ, ವಿಕಲ್ಪ.
ಹಾ.
ವಿಕಲ್ಪ ಪ್ರಪಂಚ, ಸಂಕಲ್ಪ ದೇವರು.
ಹಾ. ದೇವರು. ಹಾ.
ನಿರ್ವಿಕಲ್ಪ ಬ್ರಹ್ಮ.
ಹ್ಮ್.
ಮತ್ತದು ಸಂಕಲ್ಪ ಪ್ರಕಾರ ಬತ್ತಂತಂದ್ರೆ ಇದು ಹೆಂಗೆ ಬರ್ತದೆ? ಗಾಳ್ಯಾಗ ಬರ್ಬೋದು ಅಂತ ಹೇಳಿದ್ರಿ.
ಹಾಂ,
ಗಾಳ್ಯಾಗ ಬರ್ಬೋದು ಅಂತ ಹೇಳಿದ್ರಿ ಈಗ.
ಹೌದು.
ಮತ್ತು ಅದಕ್ಕೆ ಮುಕ್ತಿ ಅನ್ನುವಂಥದ್ದು ಹೆಂಗೆ?
ಮುಕ್ತಿ ಅಲ್ಲಲ್ಲ, ಅಹಂಕಾರ ಆದಾಗ.
ಇದು ಮುಕ್ತಿ ಅಲ್ಲ.
ಅವ್ರ ಸಂಕಲ್ಪ ಇದೆ ಅದು.
ಹಾಂ, ಸಂಕಲ್ಪ ಆದಾಗ,
ಸಂಕಲ್ಪ ಬರೋದು.
ಹಾ.
ಆ ಸಂಕಲ್ಪ ಆದಾಗ ಸಂಕಲ್ಪ ಆಯ್ತು.
ಸಂಕಲ್ಪ ಬರೋದು. ಹ್ಞೂ.
ಈಗ ಔಜಿಕರ್ ಮಹಾರಾಜರು ನನಗೆ ಇಲ್ಲಿ ಬೇಡಪ್ಪ, ನಾ ಅಲ್ಲೇ ಬರ್ತೀನಿ, ನನಗೆ ಒಯ್ದು ಅಂತ ಸಂಕಲ್ಪ ಮಾಡಿದ್ದಾರೆ.
ಹೌದು,
ನಾವ್ಯಾರು ತರೋರು ಏನ್ ಮಾಡೋರು, ನಮ್ದೇನು ಇಲ್ವೇ ಇಲ್ಲ.
ಎಲ್ಲ ನಿಮ್ಮಲ್ಲೇ ಇದೆ.
ಹಾ, ಅವ್ರ ಸಂಕಲ್ಪ ಶಕ್ತಿ.
ಸರ್ವಶಕ್ತಿ ಅದು, ಸರ್ವಶಕ್ತಿ ಅದು.
ಹಾ. ಹ್ಮ್.
ಅವ್ರನ್ನ ಕಾಪಾಡ್ತಾರೆ, ಅವ್ನ ಪ್ರೇರಣೆ
ಪ್ರೇರಣೆ. ಹಾ.
ಅದಕ್ಕಾಗಿ 3 ಪಾಯಿಂಟ್ ಬಿಟ್ಟಿದೆ. ಅವರ ಆಶೀರ್ವಾದ ಆದದ್ದೇ
ಹ್ಮ್.
ಮಾಡೋದು ನಮ್ಮ ಕರ್ತವ್ಯ.
ಹ್ಮ್.
ಹಸಿವಾಗಿದ್ರೆ ಊಟ ಮಾಡೋದು, ಬಿಟ್ಬಿಡು. ಹಸಿವು ರಾಜ ಅಲ್ಲ.
ಹಾ. ಅಷ್ಟೇ.
ಯಾವ ಇನ್ನು ಒಂದಕ್ಕೆ ಒಂದು ಸಿಡಾದಾಗ ಒಂದು ಲಾಭ ಐತೆ ನನಗೆ, ಒಂದೇ ಒಂದು ಲಾಭ.
ಹ್ಮ್.
ಯಾವ ಒಂದು ಕೈ ಬರಲಿಲ್ಲ, ಯಾವ ಒಂದು ಕೈ ಬರಲಿಲ್ಲ.
ಹ್ಮ್. ಹ್ಮ್.
ಆ ನನಗೆ ಗುರುವಿನ ಬರುವ
ಆಗಲಿಲ್ಲ.
ಹಾಗೆ ಅದೊಂದು ದೊಡ್ಡ
ಹ್ಮ್.
ಅಷ್ಟೇ ಕರೆ. ಬರೀ
<laughs>
ಮತ್ತೆ ಮುಂದುವರಿಬೇಕಲ್ಲ.
ತಾವು ಸಂಕಲ್ಪ ಮಾಡಿದ್ರೆ ಅಂದ್ರೆ ಎಲ್ಲ ಮುಂದುವರಿತದ್ರಿ ಖರೆ.
ನಮ್ಮ ಸಂಕಲ್ಪ ಇದು ವಿಕಲ್ಪ
ಏನಿಲ್ಲ, ಸಂಕಲ್ಪ ಮಾಡೋದು. ನಾನು ಇರ್ಲಿಲ್ಲ ಅಂದ್ರೆ ಏನು ಔಜಿಕರ್ ಮಹಾರಾಜರದು ಅದಪ್ಪ ಅಂತಂದ್ರೆ ಅದು ಸರಿಯಾಗಿ ನಡಿಬೇಕಂತ ಸಂಕಲ್ಪ ಮಾಡಿದ್ರೆ ತಾನೇ ನಡೀತದೆ.
ಒಂದೇ ನಮ್ಮ ಕಡೆ ಮಾತಾಡೋದು ಅವರಿಗೂ ಗೊತ್ತು, ನಮಗೂ ಗೊತ್ತು.
ಹ್ಮ್. ಹ್ಮ್.
ವಾಸನಾಯುತವಾದಂಥ ಜೀವನ ಎನ್ಸುತ್ತದೆ.
ಹ್ಮ್.
ವಾಸನಾಯುತ ಬ್ರಹ್ಮ.
ಹ್ಮ್.
ಗಾಳಿ ಅಂತಾರೆ, ಗಾಳಿ ಐತೆ ಅಂತಾರೆ.
ಹ್ಮ್.
ವಾಸನೆ ಕಳ್ಕೊಂಡದ್ದೇ ದೇವರು, ವಾಸನೆ ಕೂಡಿದ ದೆವ್ವ.
ಹ್ಮ್. ಹ್ಮ್.
ದೆವ್ವರಾಗಿ ದೇವರಾಗಿ ನಮ್ಮ ಕೈಯಾಗ. ವಾಸನೆ ಇಟ್ಕೊಂಡು ದೆವ್ವ ಹಾಕಿರಿ, ವಾಸನೆ ಕಳ್ಕೊಂಡು ದೇವ್ರು ಹಾಕಿರಿ.
ಯಪ್ಪ, ಅದು ಸಂಕಲ್ಪ ಅಂತಂದ್ರೆ ಯಾರೋ ಬರ್ತಕ್ಕಂಥ ಮಹಾತ್ಮರೆಲ್ಲರೂ ಬರೇ ಬಂದ್ರೆ ಸಾಕು, ಅವ್ರ ವಾಸನೆಗಳು ದೂರ ಆಗ್ತಾವ. ಅದಕ್ಕಾಗಿ ತಾವು ಸಂಕಲ್ಪ ಮಾಡೋದು.
ಅವರು ಮಾನವರ ಕಲ್ಯಾಣಕ್ಕಾಗಿ ಅವತಾರ ತೊಗೊಂಬರ್ತಾರೆ.
ಹಾ.
ನಮ್ಮ ಅವ್ರ ಜೊತೆ ಏನಿಲ್ಲ ಅಲ್ಲೇ.
ಹ್ಮ್.
ನಾವು ಬುದ್ಧಿ ಒದ್ದಾಡಿ ನೋಡ್ತಾರೆ, ಪಾಪ ಸಹಾಯ ಸಹಾಯ ಮಾಡಿದ್ದಾರೆ.
ಹ್ಮ್. ಹ್ಮ್.
ನಮ್ಮಂಗೆ ಬರ್ತಾರೆ ಅವರು ಮಾನವ ಏನಪ್ಪ.
ಹ್ಮ್.
ಅಲ್ಲ, ಒಳ್ಳೆಯ ಸಂಕಲ್ಪ ಮಾಡಿದ್ರೆ ಒಳ್ಳೆ ಸಂಕಲ್ಪ.
ಒಳ್ಳೇದಂಗೆ ಅಷ್ಟೇ, ಒಳ್ಳೇದಂಗೆ ಸತ್ಸಂಗ.
ಕೆಟ್ಟದ್ದು ಯಾಕೆ ಮಾಡ್ಬೇಕು?
ಸತ್ಸಂಗ.
ಬರಲಿ, ತುಕಾರಾಮ್ರ ಹೇಳ್ಯಾರಲ್ಲ, ಎಷ್ಟೋ ಸಲ ನಾನು ಹುಟ್ಟಿಸ್ಬೇಕಾದ್ರೆ
ಅಲ್ಲಿ ಇನ್ನೊಂದು ಮಾತು ಬರ್ತೇನೆ ಕೇಳಿ.
ಹ್ಮ್.
ಯಾಕೆ ಚಲೋ ನಾಮದೇವ್ದು ಹೆಚ್ಚಿನ ಅಭಂಗ.
ಹ್ಮ್. ಹ್ಮ್.
ते जावं राव.
ರಾವ್ ಪಾಂಡುರಂಗಿನ
ರಾವ್.
ಪಾಂಡುರಂಗ ದೃಢ ಭಾವ.
ಹ್ಮ್.
ಹಿಂಗಂದ್ರೆ ಸರಿ, ಇರ್ಲಿ ಬಿಡ್ರಿ, ಹೋಗ್ಲಿ ಅಂತ.
ಹ್ಮ್. ಹೌದು.
ಏನು ಮಾಡ್ತಾನೆ ನೀವು?
ಹಾಂ.
ಆ ಭಾವ ಪಾಂಡುರಂಗನಲ್ಲಿ ಇರಲಿ ಅಂತ ನಾವು.
ಭಾವ ಭಾವ.
ಅಕ್ಕ ಮಾದೇವನು ಹೇಳ್ತಾಳ್ರಿ, ಚೆನ್ನಮಲ್ಲಿಕಾರ್ಜುನ ನೀನೊಲಿದ ಕಾಯ ನಾಯ ತಿಂದರೇನು ನರಿ.